ಬಾನದಾರಿಯಲ್ಲಿ ಜಾರಿ ಹೋದ ಮರೆಯಲಾರದ ಮಾಣಿಕ್ಯ, ಕರ್ನಾಟಕ ರತ್ನ, ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ, ನಗುವಿನ ಒಡೆಯ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸಿದರು. ಅಪ್ಪು ನಮ್ಮೊಂದಿಗಿಲ್ಲದಿದ್ದರೂ ಅಭಿಮಾನಿಗಳ ಹೃದಯದಲ್ಲಿ ಅಜರಾಮರ ಅನ್ನೋದಕ್ಕೆ ರಾಜ್ಯದೆಲ್ಲೆಡೆ ನಡೆದ ಕಾರ್ಯಕ್ರಮಗಳೇ ಸಾಕ್ಷಿ. ಕೊಡಗು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಿಎಲ್ ಜನಾರ್ದನ್ ನೇತೃತ್ವದಲ್ಲಿ ಕೊಡ್ಲಿಪೇಟೆಯ ಬಸ್ ನಿಲ್ದಾಣದಲ್ಲಿ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಜನಾರ್ದನ್, ಪುನೀತ್ ರಾಜ್ಕುಮಾರ್ ಅವರ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಸ್ಮರಿಸಿದರು. ಬಳಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. ಈ ಸಂದರ್ಭ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಾದ ಅವಿನಾಶ್, ಮಂಜುನಾಥ್ ಡಿಎಚ್, ಇಂದ್ರೇಶ್, ವಾಸಿಂ, ಯೋಗಾನಂದ್, ದಿನೇಶ್, ಮಹೇಶ್, ದರ್ಶನ್, ಪುನೀತ್, ಯುವರಾಜ್, ಚಿಂಟು, ಹೇಮಂತ್, ಯಶವಂತ್ ಹಾಜರಿದ್ದರು.
ಈ ದಿನ ನಾವು ಕಳ್ಕೊಂಡಂಥ ದುಃಖ ಎಲ್ಲ ಆ, ಆಶ್ರಮ, ಅವರಿಂದ ಬದುಕ್ತಿದ್ದಂಥ ಬಡ ಬಡವರ್ಗ ಮತ್ತು ಶಾಲೆಗಳು ಮತ್ತು ಆತ್ಮೀಯ ಸ್ನೇಹಿತರು, ಸ್ನೇಹಿತರಿಗೆ ಅವರು ಭಾರಿ ಉತ್ಸಾಹದ ಒಂದು ಜೀವನ ದಾರಿಯಾಗಿ ಆ, ಮಾರ್ಪಟ್ಟಿದ್ರು. ಅವರನ್ನು ಇವತ್ತು ಕಳ್ಕೊಂಡಿದ್ದೀವಿ. ಆದರೂ ಅವರು ನಮ್ಮ ಆತ್ಮ ಪ್ರತಿಯೊಬ್ಬರಲ್ಲೂ ಆ, ಸ್ನೇಹ ಉಂಟು ಅಂತ ಇಂದು ಅವರ ಐವತ್ತು ವರ್ಷನೇ ಜನ್ಮ ದಿನಾಚರಣೆಯನ್ನು ನಮ್ಮ ಸ್ನೇಹಿತರಾದ ಎಲ್ಲರೂ ಆಚರಿಸ್ತಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯಗಳು. ಅದೇ ರೀತಿ ಅಪ್ಪು ಜನ್ಮ ದಿನಾಚರಣೆಗೆ ಶುಭಾಶಯಗಳು.
ಅಪ್ಪು ಬಾಸ್.